Hi, welcome back to my YouTube channel. ಇವತ್ತಿನ ಬಂದುಬಿಟ್ಟು ಮನೆಯಲ್ಲೇ ಕೆಲಸ ಆಯಿತು ಇವತ್ತೆಲ್ಲ. ಇವತ್ತು ಹೊಲಕ್ಕೆ ಹೋಗೋಕ್ಕಾಗಲಿಲ್ಲ, ಮನೆ ಕೆಲಸನೇ ಹಿಡೀತು. ಯಾಕೆಂದರೆ ನಮ್ಮ ಮನೆಯವರು ಕೂಡ ಏನೋ ಕೆಲಸ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ರು. ಅದೇ ರೇಷ್ಮೆ ಬೆಳೆ ಬಗ್ಗೆ ನಿನ್ನೆ ಲಾಗಲ್ಲಿ ನಾನು ಹೇಳಿದ್ದೆ, ಏನೋ ಮೀಟಿಂಗ್ ಇದೆ, ಎಲ್ಲ ರೈತರು ಸೇರಿಬಿಟ್ಟೆಲ್ಲ ಮೀಟಿಂಗ್ ಮಾಡ್ತಾಯಿದ್ದಾರೆ ಅಂತೇಳಿ. ಇವಾಗ ಇನ್ನೇನು ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ಟು, ಚಿಕ್ಕ ಮಗಳಿಗೆ ಸ್ನಾನ ಮಾಡಿಸಿ ಮಲಗಿಸೋಣ ಅಂತ ಹೇಳ್ಬಿಟ್ಟು ಮಲಗ್ಸೋಕೆ ಹೋದೆ. ಹಾಗೆ ಇನ್ನು ಕೆಲಸ ಏನೂ ಮಾಡಿರಲಿಲ್ಲ, ನೆಲ ತೊಳಿಬೇಕಾಗಿತ್ತು, ಪಾತ್ರೆ ತೊಳಿಬೇಕಾಗಿತ್ತು. ಹಾಗೆ ನನ್ನ ಚಿಕ್ಕ ಹಿರೇ ಮಗಳು ಇನ್ನೇನು ಅಂಗನವಾಡಿ ರೆಡಿ ಮಾಡಬೇಕಲ್ವ, ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೆ. ಇನ್ನೇನು ಡ್ರೆಸ್ ಹಾಕ್ಬೇಕಾಯ್ತು. ಅಷ್ಟರಲ್ಲಿ ನನ್ನ ಚಿಕ್ಕ ಮಗಳು ಎದ್ದೇ ಬಿಟ್ಲು. ಅವಳು ಮಲಗಲೇ ಇಲ್ಲ, ಜಾಸ್ತಿ ಹೊತ್ತು ಮಲಗಲೇ ಇಲ್ಲ. ಏನೇ ಅಂದರೂ 9:30 10 ಗಂಟೆ ಮೇಲೆ ಅವಳು ಮಲಗೋದು. ಎದ್ದುಬಿಟ್ರೆ ಜೊತೇಲೆ ಬೇಗ ಎದ್ದುಬಿಡ್ತಾಳೆ. ನಾನು ಅವಳಿಗೋಸ್ಕರ ಸ್ವಲ್ಪ ಲೇಟೇ ಎದ್ದೇಳೋದು. ಅವಳೇನಂಗೆ ಹೆಂಗೆ ಮಾಡ್ತಾಳೆ ಅಂತಂದರೆ, ನಾನು ಎದ್ದು ಒಂದು 5 ನಿಮಿಷಕ್ಕೆ ಅವಳು ಎದ್ದುಬಿಡ್ತಾಳೆ. ಹಂಗಾಗಿ ನಾನು ಅವಳ ಜೊತೇಲಿ ಸ್ವಲ್ಪ ಹೊತ್ತು ಬೇಗನೆ ಎದ್ದರೆ ಸುಮ್ಮನೆ ಶೀತ ಅದೆಲ್ಲ ಆಗುತ್ತಲ್ಲ ಅಂತೇಳಿ ಅವಳ ಜೊತೇಲೆ ನಾನು ಸ್ವಲ್ಪ ಮಲ್ಕೊಳ್ತೀನಿ. ಇವಾಗ ಇನ್ನೇನು ಅವಳಿಗೂ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಅಂಗನವಾಡಿಗೆ ತಿಂಡಿ ಮಾಡಬೇಕಾಯ್ತು. ಇಷ್ಟೊಂದು ಲೇಟ್ ಆಯಿತು. ಇವ್ರಿಗೆಲ್ಲ ರೆಡಿ ಮಾಡಿಬಿಟ್ಟು ಫ್ರೀ ಆಗಿಬಿಟ್ರೆ ಆಮೇಲೆ ಹೆಂಗೋ ಮಾಡ್ಕೋಬೋದು ಅಂತೇಳಿ ಮಾಡ್ತಾಯಿದ್ದೆ. ನಮ್ಮನೆಯವರು ಇನ್ನೇನು ತೋಟಕ್ಕೆ ಹೋಗಬೇಕಾಗಿತ್ತು. ತೋಟಕ್ಕೆ ಹೋಗ್ತೀವಿ ಹೊರಟೆ ನಾನು ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನನ್ನ ಮಗಳು ನೋಡಿ, ಚಿಕ್ಕ ಮಗಳು ಯಾವ ಥರ ಜೋಲೇಲಿ ಆಟ ಆಡ್ತಾಯಿದ್ದಾಳೆ ಅಂತೇಳಿ.
ನೋಡಲ್ಲ ಅವಳು ಬ ಬ ಬ ಅಂತವಳೆ. ಸರಿ, ಹಿಂಗೆ ಆಡಬಾರ್ದು, ಸುಮ್ಮನೆ ಇರಬೇಕು. ಬಾಯಿಲಿ ಸುಮ್ಮನೆ. ನಾನು ಇವಾಗ ನೀನು
ನನಗೆ 21 ನಮಸ್ಕಾರಗಳು. ರಾಘವೇಂದ್ರ ಸತ್ಯಗುರು ಚೈಚ ಭಜತಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೇ. ಬ್ರಹ್ಮ ಗುರು ವಿಷ್ಣು.
ನೀವೇ ನೋಡಿ, ಅವಳಿಗೆ ರೆಡಿ ಮಾಡಿಬಿಟ್ಟು ಚಿಕ್ಕವಳಿಗೆ ಅವಳನ್ನ ವಾಕರಿಗೆ ಹಾಕ್ಬಿಟ್ಟು ನೆಲ ತೊಳಿಬೇಕಾಗಿತ್ತಲ್ಲ, ನೆಲ ತೊಳ್ಕೊಂಡು ಬಂದೆ. ನನ್ನ ಮಗಳು ಸುಮ್ಮನಿರ್ತಿರ್ಲಿಲ್ಲ. ಏನು ಮಾಡೋದು, ಮಕ್ಳಿದ್ದ ಮನೇಲಿ ಹಂಗೆ. ನೆಕ್ಸ್ಟು ಸ್ವಲ್ಪ ಪಾತ್ರೆಗಳು ಕೂಡ ಇದ್ದವು, ಅವನು ತೊಳೆಯೋಣ ಅಂತೇಳಿ ಅದನ್ನೆಲ್ಲ ಕೂಡಿಟ್ಟಿದ್ದೆ, ತೊಳಿಬೇಕಾಗಿತ್ತು.
ತಗೊಂಡು.
ನೋಡಿ, ಇಷ್ಟು ಪಾತ್ರೆಗಳಿದೆ, ಇನ್ನೇನು ತೊಳಿಬೇಕು ಇವಾಗ. ಅವಳನ್ನು ಸುಮ್ಮ ಮಾಡಿಕೊಂಡೇ ತೊಳಿಬೇಕು, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನೇನು ನಾನು ಸ್ನಾನ ಗೀನ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿಬಿಟ್ಟು, ಇವತ್ತು ವಾರ ಅಂತ ಹೇಳ್ಬಿಟ್ಟು ದೇವ್ರ ಪೂಜೆ ಮುಗಿಸ್ಕೊಂಡು ತಿಂಡಿ ಮಾಡಬೇಕಾಯ್ತು. ನನ್ನ ಮಗಳು ನಮ್ಮ ಮನೆಯವ್ರ ಚಿಕ್ಕಪ್ಪರ ಮನೆ ಇತ್ತು, ಅಲ್ಲಿಗೆ ಹೋಗಿ ತಿಂಡಿ ತಿಂತಾಳೆ ಒಂದು ಸೇಮ್ ಟೈಮು. ಹಂಗಾಗಿ ನಾನು ಸ್ವಲ್ಪ ಲೇಟಾಗೆ ತಿಂಡಿ ಮಾಡ್ತೀನಿ. ಇನ್ನೇನು ಇವತ್ತು ಪೂರಿ ತಿಂಡಿ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ಮ ಮನೆಯವ್ರು ಬರೋದು ತೋಟಕ್ಕೆ ಹೋದ್ರು, ಲೇಟಾಗುತ್ತೆ, ಇನ್ನೂ ಬೇರೆ ಏನಾದ್ರು ಮಾಡು ಅಂತ ಹೇಳಿದರು. ಸ್ವಲ್ಪ ಅವಲಕ್ಕಿನೇ ಇತ್ತು ಅಂತ ಹೇಳ್ಬಿಟ್ಟು ಅವಲಕ್ಕಿ ಎಲ್ಲ ನೆನೆಹಾಕ್ಬಿಟ್ಟು ತಿಂಡಿಗೆಲ್ಲ ಹೆಚ್ಕೊಂಡೆ. ಏನು ಅವಲಕ್ಕಿಗೆಲ್ಲ ರೆಡಿ ಮಾಡಿಕೊಂಡೆ, ಅವಲಕ್ಕಿನೂ ಆಯಿತು. ಅಷ್ಟರಲ್ಲಿ ತಿಂಡಿ ತಿನ್ಕೊಂಡು ನನ್ನ ಮಗಳು ಅಂಗನವಾಡಿಗೆ ಹೋಗೋಕೆ ಅಂತ ಹೇಳ್ಬಿಟ್ಟು ಬಂದ್ಲು, ಅವಳದೇ ಆಟ.
ಹೋಗು ಮಗನೇ, ಹೋಗು ಅಂಗನವಾಡಿಗೆ ಹೋಗು.
ಹಾಗೆ ನಮ್ಮನೆಯವರು ಕೂಡ ಹೊರಟರು. ಎಲ್ಲಿಗೆ ಅಂತ ಹೇಳಿದರೆ ಅವ್ರದ್ದು ಅದೇ ಫಂಕ್ಷನ್ ಅಂತ ಹೇಳಿದ್ವಲ್ಲ, ಅಲ್ಲಿಗೆ ಹೊರಟ್ರು.
ಏನು ತಕ್ಕಂದ್ರಿ?
ರೈತರೆಲ್ಲ ಸೇರಿಬಿಟ್ಟು ಏನೋ ನಡೆಸ್ಬೇಕು ಅಂತೇಳಿ. ನಿನ್ನೇನು ಸಂಜೆ ಬಂದ್ಬಿಟ್ಟು ಏನು ಮಾಡೋದಪ್ಪ ನೈಟ್ಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಬೇಕಾದ್ರೆ ನಮ್ಮನೆಯವ್ರು ಅನ್ನ ಸಾಂಬಾರು ಮಾಡು ಅಂತ ಹೇಳಿದರು. ಮುದ್ದೆ ಮಾಡು ಅಂದರು, ಇಷ್ಟೊತ್ತಲ್ಲಿ ಮಾಡಲ್ಲ ಅಂತ ಹೇಳಿದೆ. ಹಂಗಾಗಿ ನಾನೇ ಹೆಚ್ಕೊಡ್ತೀನಿ ಕೊಡು ಅಂದರು. ಅವ್ರಿಗೆ ಸಾಂಬಾರು ಮಾಡೋಕ್ಕೆಲ್ಲ ಹೆಚ್ಚಕ್ಕೆ ಹೇಳ್ದೆ, ಎಲ್ಲ ಹೆಚ್ಚಿಕೊಡ್ತಾಯಿದ್ರು.
ಇಷ್ಟು ಸಾಕ? ಜಾಸ್ತಿ ಆಗ್ತಾ ನೋಡಿ.
ಅಯ್ಯೋ, ಜಾಸ್ತಿ ಆಗುತ್ತೆ.
ನೆಕ್ಸ್ಟ್ ಇನ್ನೇನೆಲ್ಲ ಟೊಮೊಟೊಗೆ ಖಾರ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಖಾರ ಪುಡಿ, ಅರಿಶಿನ ಪುಡಿ ಮತ್ತು ಸಾಂಬಾರು ಪುಡಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಮಿಕ್ಸಿಗೆ ಹಾಕ್ಕೋಬೇಕಾಗಿತ್ತು. ಇನ್ನೇನು ನಮ್ಮನೆಯವರು ಅದೇ ಬೇರೆ ಏನೋ ಕೇಳ್ತಾಯಿದ್ರು, ನಾನು ಆ ಕಡೆ ಗಮನ ಕೊಡೋಕ್ಕಾಗ್ತಿರ್ಲಿಲ್ಲ. ಈ ಕಡೆ ಮಿಕ್ಸಿಗೆ ಹಾಕ್ಬೇಕಾಗಿತ್ತಲ್ಲ, ಅದ್ರ ಕಡೆ ಇದು ಮಾಡ್ತಾಯಿದ್ದೆ. ಇನ್ನೇನು ಒಂದು ಸೌತೆಕಾಯಿ ಮಿಕ್ಕಿತ್ತು, ಅದಕ್ಕೆ ನಾನು ಕೋಸಂಬರಿ ಮಾಡೋಣ ಅಂದ್ಕೊಂಡೆ. ಬಟ್ ಕೋಸಂಬರಿ ಮಾಡೋದು ಇನ್ನೇನು ಒಂದಕ್ಕೆಲ್ಲ ಆಗಲ್ಲ, ಮೂರು ಮೂರು ಜನಕ್ಕೆ ಅಂತೇಳಿ ಅದಕ್ಕೆ ನಮ್ಮ ಮನೆಯವ್ರಿಗೆ ಅದನ್ನೇ ತೊಳ್ಕೊಂಡ್ಬಿಟ್ಟೆ, ಇದು ಮಾಡಿಕೊಡ್ರಿ ತಿನ್ನಿರಿ ಅತ್ತಗೆ ಅಂತ ಹೇಳ್ತಿದ್ದೆ. ಅದರಲ್ಲೇನೋ ಒಂದು ಅರ್ಧ ಚೆನ್ನಾಗಿರಲಿಲ್ಲ ಅಂತ ಹೇಳ್ತಿದ್ರು. ಇನ್ನೇನು ಅದರಲ್ಲಿ ಶುಂಠಿ ಎಲ್ಲ ಹಾಕೋಣ ಅಂತೇಳಿ ಶುಂಠಿ ಹೆಚ್ಚಿಕೊಡ್ತಾಯಿದ್ರು. ನಾನು ಅದು ತೊಗೊಂಬಂದು ಮಿಕ್ಸಿಗೆ ಹಾಕ್ಕೊಂಡೆ. ನೋಡಿ, ಇವತ್ತು ಇಷ್ಟು ದಿನಚರಿ ಆಗಿರುತ್ತೆ ನನ್ನ ವ್ಲಾಗ್. ಏನಾದರೂ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇನ್ನೇನು ಸೌತೆಕಾಯಿ ಎಲ್ಲ ಹೆಚ್ಕೊಂಡ್ರು ನಮ್ಮ ಮನೆಯವ್ರು, ತೊಳ್ಕೊಂಡು ಹೆಚ್ಕೊಂಡು ತಿಂತಾಯಿದ್ರು. ನಾನು ಅಷ್ಟರಲ್ಲಿ ಮಿಕ್ಸಿಗೆ ಹಾಕೋಣ ಅಂತ ಹೇಳ್ಬಿಟ್ಟು.
ಇದನ್ನು ಒಂದು ಸಾರು ವಿಡಿಯೋ ಮಾಡ್ತಾರೆ. ಅರ್ಜೆಂಟಿಗೆ ಟೊಮಾಟೊ ಸಾರು ಮಾಡಬಹುದು, ಅದಕ್ಕೆ ನಾನಿವಾಗ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ. ನೈಟ್ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೆ ನಮ್ಮ ಮನೇಲಿ ಸ್ವಲ್ಪ ಎನಿ ಟೈಮ್ ಬರೀ ಚಟ್ನಿಲೇ ತಿನ್ನೋಕ್ಕಾಗಲ್ಲ ಅಂತೇಳಿ ಇದೆಲ್ಲ ಇವಾಗ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಪಾಪ ನಮ್ಮ ಮನೆಯವ್ರು ತುಂಬ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ನೋಡಿ ಇವಾಗ ಚೆನ್ನಾಗಿ ಸೌತೆಕಾಯಿ ಮೇಯ್ತವ್ರಿ ಇಲ್ಲಿ. ಅರ್ಜೆಂಟಲ್ಲಿ ಸಾಂಬಾರು ಮಾಡಿದೆ, ಬೇಳೆ ಟೊಮಟೊ ಒಂದೇ ಒಂದು ಆಲೂಗಡ್ಡೆ ಐತೆ ಅಂತೇಳಿ. ಇವಾಗ ಇನ್ನೇನು ನಮ್ಮ ಮನೆಯವರು ಹಸ ಕಟ್ಟಕ್ಕೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಇನ್ನೇನು ನೈಟ್ ಆಯ್ತಲ್ವಾ, ಕರೆಕ್ಟಾಗಿ 8:30 9 ಗಂಟೆ ಟೈಮಲ್ಲಿ ಹಸುಗಳು ಕಟ್ತಾರೆ. ಯಾಕೆಂದರೆ ಹೊರಗೆಲ್ಲ ಒಳಗೆ ಬೇಗನೆ ಕಟ್ಟಿದೆ ಫುಲ್ಲು ಗಲೀಜು ಮಾಡ್ಕೊತವೆ ಅಂತೇಳಿ. ಓಕೆ, ಇವತ್ತಿನ ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಏನಕ್ಕೆ ಅಂತಂದರೆ ನಾನು ಮಾಡುವಂತಹ ವಿಡಿಯೋ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. Okay, bye bye.
ಹೋಗು, ನಡ್ಕೊಂಡು ಹೋಗು.
ಸರಿ, ನಾನು ಹೋಗ್ತೀನಿ ಅಷ್ಟೇ.